9ನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ 1 ಪುಟ್ಟ ಹಕ್ಕಿ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಜಂಬಣ್ಣ ಅಮರಚಿಂತ. ಸ್ಥಳ ರಾಯಚೂರು. ಕೃತಿಗಳು ಅದೋ ಜಗತ್ತಿನ ಆ ಕಾವ್ಯ, ಮುಂಜಾವಿನ ಕೊರಳು, ಮಣ್ಣಲ್ಲಿ ಬೀರಿದ ಅಕ್ಷರ, ಪೆಟ್ರೋಮ್ಯಾಕ್ಸ್ ಎತ್ತವರು, ಅಂಕುಶದೊಡ್ಡಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಉತ್ತರ: ಪುಟ್ಟ ಹಕ್ಕಿಯು ಕಡ್ಡಿ ಕಡ್ಡಿ ಕೂಡಿಸಿ ಗೂಡನ್ನು ಕಟ್ಟುತ್ತದೆ. ಪ್ರಶ್ನೆ 2, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಉತ್ತರ: ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಸೂರ್ಯನನ್ನು ಸ್ವಾಗತಿಸುತ್ತದೆ. ಪ್ರಶ್ನೆ 3, ಜಗದಲ್ಲಿ ಎಂತಹ ಜನರಿರುವರು? ಉತ್ತರ: ಜಗದಲ್ಲಿ ಪುಟ್ಟ ಹಕ್ಕಿಯಲ್ಲಿ ಮೂಡಿದ ರೆಕ್ಕೆಗಳನ್ನು ಮುರಿಯುವ ಜನರಿರುವರು. ಪ್ರಶ್ನೆ 4, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಉತ್ತರ: ಪುಟ್ಟ ಹಕ್ಕಿಯು ಜಗದಂಗಳದಲ್ಲಿ ಎಷ್ಟೇ ತಡೆಗೋಡೆ ಕಟ್ಟಿದ್ದರೂ ಆ ಮೂಲೆಯಿಂದ ಈ ಮೂಲೆಗೆ, ಈ ಮೂಲೆಯಿಂದ ಆ ಮೂಲೆಗೆ ಸದಾ ಹಾರುತ್ತದೆ. ಪ್ರಶ್ನೆ 5, ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಉತ್ತರ: ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ ಅಂದರೆ ಹಾವಿನ ಭಯ, ಆಕಾಶದಲ್ಲಿ ಗಿಡುಗನ ಅಂದರೆ ಹದ್ದಿನ ಭಯವಿದೆ.